ಮಾರ್ಚ್ ತಿಂಗಳಿಗೋಸ್ಕರ ಕರ್ಕಾಟಕ ರಾಶಿಯವರಿಗೋಸ್ಕರ 3 ಎಚ್ಚರಿಕೆಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇನೆ. ಸೊ ಬಹಳ ಪ್ರಮುಖವಾದಂತಹ ವಿಡಿಯೋ ಆಗಲಿದೆ ಕರ್ಕಾಟಕ ರಾಶಿಯವರಿಗೆ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿ ಈ ವಿಡಿಯೋನ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರಿಗೆ ಈ ಒಂದು ವಿಡಿಯೋ ರೀಚ್ ಆಗಬೇಕು. ಯಾಕೆಂದ್ರೆ ಬಹಳ ಎಚ್ಚರಿಕೆಗಳು, ಏನೇನು ತಪ್ಪುಗಳಾಗ್ಬಿಡ್ಬೋದು, ಏನೇನು ಸಮಸ್ಯೆಗಳಾಗ್ಬಿಡ್ಬೋದು ಅಂತ 3 ನಿಗೂಢವಾದ ಎಚ್ಚರಿಕೆಗಳನ್ನು ಕೊಡ್ತಾ ಇದ್ದೇನೆ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ. ಮೊದಲನೇದಾಗಿ ಬನ್ನಿ ನಾವು ಗ್ರಹ ಸ್ಥಿತಿಗಳನ್ನು ತಿಳ್ಕೊಳ್ಳೋಣ, ಯಾವ್ಯಾವ ಗ್ರಹಗಳು ಹೆಂಗಿರುತ್ತೆ ಮಾರ್ಚ್ ತಿಂಗಳಲ್ಲಿ ಅಂತ. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ 7ನೇ ತಾರೀಕು 2 ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ 14ನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ 14ನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ 25ನೇ ಕೊನೆಯ ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಗ್ರಹ ಸ್ಥಿತಿಗಳು ಹೀಗಿರ್ಬೇಕಾದ್ರೆ ವೀಕ್ಷಕರೇ, ಮಾರ್ಚ್ ತಿಂಗಳಿಗೋಸ್ಕರ ಮೊದಲನೆಯ ನಿಗೂಢವಾದ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ, ನೋಡಿ, ಶನಿ ಹಾಗೂ ಕುಜನ ಯುತಿ 8ನೇ ಮನೆಯಲ್ಲಿ, ಅಷ್ಟಮದಲ್ಲಿ ಶನಿ ಇದ್ದ. ಅಷ್ಟಮ ಶನಿ ನಿಮಗೆ ಎಲ್ಲರಿಗೂ ಗೊತ್ತೇ ಇರ್ತಕ್ಕಂಥದ್ದು. ಬಿಡಿಗಳು ಬಹಳಷ್ಟು ಇನ್ನು ಮುಂದೊಂದು ವರ್ಷ ಇದೆ ಅಂತ ಹೇಳಿದಿರ ನೀವು, ಇರಲಿ ಅಂತಂದ್ರೆ ಇದು ಅಲ್ಲಿಗೆ ಸ್ಟಾಪ್ ಆಗಲ್ಲ. ಇಲ್ಲೇನಾಗತ್ತೆ, ಶನಿನೂ ಬರ್ತಾನೆ. ಮಾರ್ಚ್ 15ನೇ ತಾರೀಕು ಕುಂಭರಾಶಿಗೆ ಕುಜಗ್ರಹನ ಸಂಚಾರ ಅಂತ ನಾನೇನು ಹೇಳಿದ್ದೇನೆ, ಕುಜ ಹಾಗೂ ಶನಿಯ ಯುತಿ ಎರಡು ಸೇರ್ತಾರೆ, ಆಯ್ತಾ? ಸೊ ಸೇರಿದಾಗ ಅದನ್ನ ಮಂದಮಂಗಳ ಯೋಗ ಅಂತೀವಿ. ಅಷ್ಟಮದಲ್ಲಿ ಮಂದಮಂಗಳ ಯೋಗ ಅಂದ್ರೆ ಆರೋಗ್ಯದ ವಿಚಾರವೇ ನಿಮಗೆ ಬಿಸಿ ತುಪ್ಪ ಆಗ್ಬಿಡುತ್ತೆ. ಅಂದ್ರೆ ಅನಾರೋಗ್ಯ ಆಗುತ್ತೆ, ಬಟ್ ಯಾರು ನಿಮ್ಮನ್ನು ನಂಬಲ್ಲ. ನನಗೆ ಹುಷಾರಿಲ್ಲ ಅಂತಂದ್ರೆ ನೀನೇನು ಒಳ್ಳೆ ಕಲ್ಗುಂಡಿದ್ದೆ ಇದ್ದಂಗೆ ವಾಗ್ ಅನ್ನೋ ಥರ ಹೇಳ್ಬೋದು. ಅಥವಾ ನಿಮ್ಗೆ ಹುಷಾರಿಲ್ಲ ಅಂತ ಡಾಕ್ಟರ್ ಹತ್ರ ಹೋದ್ರಿ ಅಂದ್ರೆ ಅದನ್ನ ಡಯಾಗ್ನೈಸ್, ನಿಮಗೆ ಏನ್ ಸಮಸ್ಯೆ ಆಗಿದೆ ಅಂತ ತಿಳ್ಕೊಳ್ಳೋಕ್ಕೂ ಡಾಕ್ಟ್ರು ತಪ್ಪು ಎಡುವ ಸಾಧ್ಯತೆ ಇದೆ.
ಸಮಸ್ಯೆ ಮೂಲ ಏನೋ ಇರುತ್ತೆ, ಬೇರೆ ಬೇರೆ ಪ್ರಯೋಗಗಳು ಮಾಡೋದು, ಆ ಟೆಸ್ಟ್ ಮಾಡಿಸಿ, ಈ ಟೆಸ್ಟ್ ಮಾಡಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಯೂರಿನ್ ಟೆಸ್ಟ್ ಮಾಡಿಸಿ, ಮತ್ತೊಂದು ಮಾಡಿಸಿ, ಅಥವಾ ಇನ್ನೂ ಇದೇನೋ ಅನ್ಸುತ್ತೆ, ಇದಕ್ಕೊಂದು ಔಷಧಿ ಕೊಡೋಣ, ಓ ಕೆಲಸ ಮಾಡಲ್ವಾ, ಇದು ಒಂಥರ ಪ್ರಯೋಗಾಲಯ ಆಗ್ಬಿಡುತ್ತೆ ನಿಮ್ಮ ಶರೀರ, ಆಯ್ತಲ್ವಾ? ಸೊ ಸ್ವಲ್ಪ ಮಿಸ್ ಮ್ಯಾಚ್ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಏನೋ ಆರೋಗ್ಯ ಬಾಧೆ ಆಗ್ತಾ ಇದೆ ಗುರುಗಳೇ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಡಾಕ್ಟರ್ ಹತ್ರ ಹೋದ್ರೆ ಯಾವುದೂ ಕರೆಕ್ಟಾಗಿ ಹೇಳ್ತಾ ಇಲ್ಲ, ಒಂದಿಷ್ಟು ಹತ್ರ ಬರ್ಕೊಡ್ತಾರೆ, ಬಹುಶಃ ಅವ್ರಿಗೂ ಗೊತ್ತಾಗ್ಲಿವೇನೋ ಅಂತ. ಇಲ್ಲಿ ನಿಮಗೆ ನಾನು ಪರಿಹಾರ ಹೇಳೋದು, ದಯವಿಟ್ಟು ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ, BAMS MD ಮಾಡಿರ್ತಕ್ಕಂಥ ಆಯುರ್ವೇದ ತಜ್ಞರ ಹತ್ರ ಹೋದ್ರೆ ನಿಮಗೆ ಅಟ್ಲೀಸ್ಟ್ ಸೈಡ್ ಎಫೆಕ್ಟ್ಸ್ನಾರು ತಡಿಬೋದು ನೀವು, ಆಯ್ತಲ್ವಾ? ಬಹಳಷ್ಟು ಜನ ಕರ್ಕಾಟಕ ರಾಶಿಯರೇ ಇದು ಸ್ಲೋ ಅಂತ ಬಿಟ್ಬಿಡ್ತಾರೆ, ಖಂಡಿತ ಸ್ಲೋ ಅಲ್ಲ, ಸರಿಯಾಗಿ ಡಾಕ್ಟ್ರು ಸರಿಯಾದ ಔಷಧಿ ಸಿಕ್ತು ಅಂತಂದ್ರೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ಬಟ್ ಆರೋಗ್ಯ ವಿಚಾರ ಬಿಸಿ ತುಪ್ಪ ಆಗತ್ತೆ, ನೆನ್ಪಿಟ್ಕೊಳ್ಳಿ. ಆರೋಗ್ಯ ಮಾರ್ಚ್ 15ನೇ ತಾರೀಕು ನಂತರ ಕೃಶವಾಗುವ ಸಾಧ್ಯತೆ, ಹಾಳಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಆಕ್ಸಿಡೆಂಟ್ಗಳಾಗುವ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ವಿವಾಹಿತ ಕರ್ಕಾಟಕ ರಾಶಿಯ ಸ್ತ್ರೀಯರಿಗೆ ಯಜಮಾನರ ಆರೋಗ್ಯವೂ ಹಾಳಾಗುವ ಸಾಧ್ಯತೆ ಇದೆ. ಗಂಡ ಹೆಂಡತಿ ಇಬ್ಬರು ಹುಷಾರಿಲ್ದೆ ಮಲ್ಕೊಂಡ್ರೆ ಏನ್ ಮಾಡೋದು, ಮಕ್ಕಳ ಕಥೆ ಏನು? ಸೊ ಅದನ್ನ ನಾನು ಹೆದರ್ಸ್ತಾ ಇದ್ದೀನಿ ಅಂತ ದಯವಿಟ್ಟು ಅನ್ಕೊಂಬೇಡಿ. ನಾನು ಶುಭ ವಿಚಾರ ವಿಡಿಯೋನ ತಿಳಿಸಿದ್ದೀನಿ, ವಿಡಿಯೋ ಡಿಸ್ಕ್ರಿಪ್ಷನ್ ಇರ್ತದೆ, ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡ್ಕೊಳ್ಳಿ. ಶುಭ ವಿಚಾರವೇ ಇಲ್ಲ ಏನು ಬರೀ ಹೆದರ್ಸಕ್ ಬಂದ್ಬಿಟ್ರು ಅಂತ ಅನ್ಕೊಂಬೇಡಿ ಅಥವಾ ಬೈಕೋಬೇಡಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಮಾರ್ಚ್ 15ನೇ ತಾರೀಕು ನಂತರ ಬಹಳ ಎಚ್ಚರಿಕೆಯಿಂದ ಇರಿ. ಎಲ್ಲಂದ್ರೆ ಸಾಮಾನ್ಯವಾಗಿ ಕರ್ಕಾಟಕ ರಾಶಿಯವರು ಅಂತ ತಿನ್ನಲ್ಲ, ಬಟ್ ಏನೋ ಒಂದು ನಾಲಿಗೆ ರುಚಿಗೆ ಎಲ್ಲಂದ್ರೆ ಏನೋ ಒಂದು ತಿಂದ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳ್ಳೋದು, ಏನೋ ಒಂದು ನೀರು ಹೆಚ್ಚು ಕಡಿಮೆ ಕುಡಿದು ಗಂಟ್ಲು ಹಾಳು ಮಾಡ್ಕೊಳ್ಳುವಂಥದ್ದು, ಮತ್ತೊಂದೇನೋ ಸಮಸ್ಯೆ ಮಾಡ್ಕೊಳ್ಳತಕ್ಕಂಥದ್ದು ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದರಿಂದ ಎಚ್ಚರ. ನೆಕ್ಸ್ಟ್, ಇಲ್ಲಿ ಪರಿಹಾರದ ವಿಚಾರಕ್ಕೆ ಬಂದ್ರೆ ನಾನು ನಿಮಗೆ ಬೇಕಾಗಿರ್ತಕ್ಕಂಥದ್ದು ಮಂದಮಂಗಳ ಕುಜ ಮತ್ತೆ ಶನಿಯ ಶಾಂತಿ ಆರಾಧನೆ ಆಗಬೇಕು. ಸೊ ಅದನ್ನು ನಾವು ಫೆಬ್ರವರಿ 24ನೇ ತಾರೀಕು ಮಾಡ್ತಾ ಇದ್ದೇವೆ. ಕುಜ ಶಾಂತಿ ಹೋಮ, ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಒಂದು ವಿಶೇಷವಾದ ಅರುಣಮಣಿ ಎನ್ನುವಂಥ ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ. ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ 8 ರೀತಿಯ ದ್ರವ್ಯಗಳಿಂದ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತೇವೆ. 8 ರೀತಿಯ ದ್ರವ್ಯಗಳು, ಒಂದೊಂದು ದ್ರವ್ಯ ನಿಮಗೆ ಒಂದೊಂದು ಸಮಸ್ಯೆಗೆ ಪರಿಹಾರವನ್ನು ಕೊಡುತ್ತೆ, ಆಯ್ತಲ್ವಾ? ಬಹಳ ವಿಶೇಷವಾದಂಥದ್ದು. ಅದರಲ್ಲಿ ಈ ಅರುಣಮಣಿಯನ್ನ ಸಿದ್ಧಿ ಮಾಡಿ ನಿಮಗೆ ಕೊಡ್ತಕ್ಕಂಥದ್ದು ನಿಮಗೆ ಅತ್ಯಂತ ಅವಶ್ಯಕ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೇನೆ, ವಿಡಿಯೋ ಎಂಡ್ ತನಕ ನೋಡಿ. ಎರಡನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಈ ಪಿತ್ರಾರ್ಜಿತ ಆಸ್ತಿ ಎನ್ನುವಂತಹ ವಿಚಾರ ಸ್ವಲ್ಪ ನಿಮಗೆ ಸಮಸ್ಯೆ ಆಗಲಿದೆ. ತೃತೀಯಾಧಿಪತಿಯಾದಂತಹ ಬುಧ ನೀಚ ಸ್ಥಿತಿಗೆ ಯಾವಾಗ ಮಾರ್ಚ್ 7ನೇ ತಾರೀಕಿಂದ ಬುಧ ನೀಚ ಆಯ್ತಾ. ಜೊತೆಗೆ ಮಾರ್ಚ್ 14ನೇ ತಾರೀಕಿನಿಂದ ಮೀನರಾಶಿ ಅಂದ್ರೆ 9ನೇ ಮನೆಗೆ ರವಿ ಬರ್ತಾನೆ, ಕಾರಕೋ ಭಾವನಾಶಾಯ.
ಈ ಪಿತ್ರಾರ್ಜಿತ ಆಸ್ತಿಗೆ ಕೊಡ್ತಕ್ಕಂಥವನು ನಿಮಗೆ ಗುರುಗ್ರಹ ನಿಮಗೆ 10ನೇ ಮನೇಲಿದ್ದಾನೆ. ಇಲ್ಲೇನಾಗತ್ತೆ, ತುಂಬಾ ಸಲೀಸಾಗಿ ನಿಮಗೆ ಬರಬಹುದಾದ ಬಂದೇ ಬರುತ್ತೆ ಅಂತ ನೀವು ಅನ್ಕೊಂಡಿದ್ದಂತಹ ಎಲ್ಲ ನೀಟಾಗಿ ಆಗ್ಬಿಡುತ್ತೆ ಅನ್ಕೊಂಡಂತಹ ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳು ಮಾರ್ಚ್ ತಿಂಗಳಲ್ಲಿ ಏನಾದರೂ ನೀವು ಕೈ ಹಾಕಿದ್ರಿ, ಅದ್ರ ಬಗ್ಗೆ ಮಾತಾಡಿದ್ರಿ, ಅದ್ರ ಮುಂದೆ ಮುಂದುವರೆದ್ರಿ ಅಂತಂದ್ರೆ, ಫಾರ್ ಸಪೋಸ್ ಮಾತಾಡ್ಲಿಲ್ಲ ಅಂದ್ರೂ ಸಹ ಅದೇ ಮುನ್ನೆಲೆ ಸಡನ್ ಆಗು ಬಂದ್ಬಿಡ್ಬೋದು, ಹೇಳಕ್ಕಾಗಲ್ಲ. ಇದ್ದಕ್ಕಿದ್ದಂತೆ ಬಂದು ನಿಮ್ಮ ಬ್ರದರೋ ನಿಮ್ಮ ಸಿಸ್ಟರೋ ಯಾರೋ ಒಬ್ರು ಪಿತ್ರಾರ್ಜಿತ ಆಸ್ತಿ ನನ್ಗೆ ಈಗ ಅಷ್ಟು ಬೇಕು ಇಷ್ಟು ಬೇಕು, ನಂಗೆ ದುಡ್ಡು ಬೇಕು, ಒಂದೇ ಜಾಗ ಕೊಡ್ತೀಯ ಅಥವಾ ಏನು ಮಾಡ್ತೀಯ, ನೀನು ಮಾರಾಟ ಮಾಡ್ಬಿಟ್ಟು ಕಾಸು ಕೊಡ್ತೀಯ, ಏನು ನಂಗೆ ಪಟ್ಟಂತ ವ್ಯವಹಾರ ನಿಲ್ಲಿಸ್ಬೇಕು ಅನ್ನೋ ಥರ ನಿಮಗೆ ಬಂದ್ಬಿಡ್ಬೋದು. ಸ್ವಲ್ಪ ನಿಮ್ಗದು ಬಿಸಿ ತುಪ್ಪ ಆಗ್ಬೋದು. ಅಲ್ಲಿ ಭೂಮಿಗೆ ರಿಲೇಟೆಡ್ ಆಗಿಯೇ ಬರುವ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಯಾಕೆ ಅಂತನೂ ಹೇಳ್ತೇನೆ ನಿಮಗೆ. ನೀವು ದುಡ್ಡು ಕೊಡೋಕ್ಕೂ ಆಗಲ್ಲ, ಕೊಟ್ಟವ್ರು ತಗೊಳಕ್ಕೂ ರೆಡಿ. ಅಂದ್ರೆ ಹೇಳೋದು ದುಡ್ಡು ಅಂತ ಹೇಳ್ತಾರೆ, ಆದ್ರೆ ಅದ್ರ ಹಿಂದೆ ಭೂಮಿ ಇರುತ್ತೆ ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಅವ್ರಿಗೆ ದುಡ್ಡು ಬೇಡ, ಭೂಮಿಯೇ ಬೇಕು ಅಂತ ಅನಿಸ್ತದೆ ಅಂತ ನಿಮ್ಗೆ ಅನ್ಸುತ್ತೆ. ಸೊ ಅಲ್ಲಿ ಭೂಮಿನ ದುಡ್ಡ ಆ ಒಂದು ಏನೋ ಸ್ವಲ್ಪ ಡ್ಯುಯಾಲಿಟಿ ನಿಮಗೂ ಇರುತ್ತೆ, ಅಲ್ಲಿ ಕ್ಲಿಯರ್ ಪಿಕ್ಚರ್ ಇರಲ್ಲ. ಬಹಳ ನಿಮಗೆ ದುಃಖದ ವಿಚಾರ ಏನು ಅಂದ್ರೆ, ನಿಮ್ಮ ತಂದೆಯವರು ಏನೋ ಟ್ರ್ಯಾಕ್ ಚೇಂಜ್ ಮಾಡುವ ಸಾಧ್ಯತೆ ಇದೆ. ಅಲ್ಲಿ ತನಕ ಒಂದ್ ರೀತಿ ಹೇಳ್ತಿದ್ದಂಥ ತಂದೆ, ಅದ್ರ ನಂತರ ಸಡನ್ ಆಗಿ ಟ್ರ್ಯಾಕ್ ಚೇಂಜ್ ಮಾಡ್ತಕ್ಕಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಹಂಗಂತ ನಿಮ್ಮ ತಂದೆಯವ್ರನ್ನ ದ್ವೇಷ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಇದಕ್ಕೆ ಕೊಡುವಂಥ ನನ್ನ ಪರಿಹಾರ ಏನಪ್ಪಾ ಅಂದ್ರೆ ಸಮಯ. ಈಗ ಸದ್ಯ ಇದ್ರ ಬಗ್ಗೆ ಮಾತಾಡೋದೇ ಬೇಡ ಅಂತ ಡ್ರ್ಯಾಗ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ತುಂಬಾ ಒಳ್ಳೇದು. ನೀವು ಕೂಡ ಸಿಟ್ಟಿನಿಂದ ನಿರ್ಧಾರ ತಗೊಂಡ್ರಿ ಅಂದ್ರೆ ಎಲ್ಲ ಕೆಲಸ ಹಾಳಾಗ್ಬಿಡತ್ತೆ. ಸೊ ಆದ್ರಿಂದ ಅವರವರ ಹಕ್ಕು ಅವರಿಗೆ ಕೊಡುವಂಥದ್ರಲ್ಲಿ ನ್ಯಾಯವೇ, ನ್ಯಾಯಬದ್ಧವೇ. ಆದರೆ ಸಮಯ ಸಂದರ್ಭ ಅಂತ ಇರುತ್ತೆ. ಸೊ ಆದ್ರಿಂದ ಮಾರ್ಚ್ ತಿಂಗಳಲ್ಲಂತೂ ನಿಮ್ಮ ಆಸ್ತಿ ಹಂಚಿಕೆಗೆ ಸಮಯ ಸಂದರ್ಭ ಅಲ್ಲ, ಆಯ್ತಲ್ವಾ? ಸೊ ಸ್ವಲ್ಪ ವೆಯ್ಟ್ ಮಾಡಬೇಕು. ಇಲ್ಲಿ ಬಹುಮುಖ್ಯವಾಗಿ ನಿಮ್ಮ ಮಾತು ನಡಿಬೇಕು. ನಿಮ್ಮ ಮಾತು ನಡೀತು ಅಂತಂದ್ರೆ ನಿಮಗೆ ಇದೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಕೆಲವರು ಹೇಳ್ಬೋದು, ನಮ್ಗೆ ಯಾವುದೇ ಪಿತ್ರಾರ್ಜಿತ ಆಸ್ತಿಯ ವಿಚಾರ ವ್ಯವಹಾರಗಳು ಯಾವುದು ಟೆನ್ಷನ್ನೇ ಇಲ್ಲ ಗುರುಗಳೇ, ನಮ್ಗೇನ್ ತೊಂದರೆ ಅಂತ. ಇಲ್ಲಿ ಭೂಮಿಕಾರಕ ಕುಜ ಅಷ್ಟೇ ಅಲ್ಲ, ಕರ್ಕಾಟಕ ರಾಶಿಯವರಿಗೆ ಉದ್ಯೋಗಕಾರಕನು ಕರ್ಮಾಧಿಪತಿಯು ಕುಜಗ್ರಹ ಆಗಿರ್ತಾನೆ. ಆ ಒಂದು ಈಗ ಶನಿ ಹಾಗೂ ಕುಜನ ಯುತಿ ಆದ ತಕ್ಷಣ ಏನಾಗ್ಬಿಡತ್ತೆ, ಇಲ್ಲಿ ನಿಮಗೆ ವಾಕ್ಕಾರಕನಾದಂತಹ ಬುಧ ಗ್ರಹನು ನೀಚ ಸ್ಥಿತಿಯಲ್ಲಿ ಇರ್ತಾನೆ. ಜೊತೆಗೆ ನಿಮಗೆ ದ್ವಿತೀಯಾಧಿಪತಿಯಾದ ರವಿಯೂ ಸಹ ಅಲ್ಲಿಗೆ ಹೋಗ್ತಾ ಇದ್ದಾನೆ. ಅಲ್ಲಿ ಬುಧಾದಿತ್ಯ ಯೋಗ ಅಂತ ಹೇಳ್ಬೋದು. ಅಂದ್ರೆ ನಿಮಗೆ 14ನೇ ತಾರೀಕಿಂದ 25ನೇ ತಾರೀಕಿನ ತನಕ ಬುಧಾದಿತ್ಯ ಯೋಗ ಇರ್ತದೆ. ಅಲ್ಲಿಗೆ ನಿಮ್ಮ ಮಾತುಗಳು ಸಹ ಎಡವಟ್ಟಾಗ್ಬಿಡ್ಬೋದು. ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಎಡವಟ್ಟು ಮಾತಾಡೋತಕ್ಕ, ಯಾಕಂದ್ರೆ ಕರ್ಮಾಧಿಪತಿ ಅಲ್ವಾ. ಸೊ ಅಲ್ಲಿ ಕೆಲಸದಲ್ಲಿ ಎಡವಟ್ಟು ಮಾತಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಮಾತೇ ದೊಡ್ಡ ಸಮಸ್ಯೆ. Kannada ದಲ್ಲಿ ಹೇಳ್ತಾರೆ, ನೀನು ಅದನ್ನು ಮಾತಾಡಿಲ್ಲ ಅಂದಿದ್ರೆ ಇಷ್ಟು ಸಮಸ್ಯೆ ಆಗ್ತಾ ಇರಲಿಲ್ಲ, ಸುಮ್ಮನಿರಕ್ಕೆ ಅಂತ ಅಂತೀಯಪ್ಪ ನೀನು ಅನ್ನೋ ಥರ. ನಿಂಗೆ ಸಿಟ್ಟು ಬರ್ಬೋದು, ಆದ್ರೆ ನಿಂಗೆ ಸಿಟ್ಟು ಬರುತ್ತೆ ಅಂತ ಹೆಂಗಂದ್ರೆ ಹಂಗೆ ಮಾತಾಡೋಕ್ಕಾಗತ್ತಾ, ಅಂಥದ್ದೆಲ್ಲ ಮಾತಾಡೋಕ್ಕಾಗತ್ತಾ, ಈ ಥರ ಎಲ್ಲ ನೀವು ಉದ್ದೇಶಪೂರ್ವಕವಾಗಿ ಹಂಗೆ ಮಾತಾಡಲ್ಲ, ಬಟ್ ಏನೋ ಅಪ್ಪಿತಪ್ಪಿ. ಸೊ ಆದ್ರಿಂದ ಈ ಮಂದಮಂಗಳ ಯೋಗ ಒಂದು ಬಿಸಿ ತುಪ್ಪವನ್ನ ಉದ್ಯೋಗದ ಸಮೇತನೂ ಹಾಕ್ಬಿಡತ್ತೆ. ಎಷ್ಟೋ ಜನ ಏನೇನೋ ರೀಸನ್ಗಳು ಕೊಟ್ಬಿಟ್ಟು, ಹೆಲ್ತ್ ರೀಸನ್ಗಳೆಲ್ಲ ಕೊಟ್ಬಿಟ್ಟು ರಜೆ ಹಾಕೊಂಡು ಮನೇಲಿ ಕೂತ್ಕೊಂಡ್ಬಿಡ್ತಾರೆ ಕರ್ಕಾಟಕ ರಾಶಿಯವರು. ಅಲ್ಲಿ ಸರಿಯಾದ ರೀಸನ್ ಕೂಡ ಸಿಗಲ್ಲ ನಿಮಗೆ ರಜೆ ಹಾಕ್ಲಿಕ್ಕೆ. ಏನೋ ಒಂದು ಹೆಲ್ತ್ ಕಂಡೀಷನ್ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಸಿಕ್ ಲೀವ್ ಅಂತ ತಗೊಂಡು ಹೋಗಿ ಕೂತ್ಕೊಂಡ್ಬಿಡೋದು. ಮಾರ್ಚ್ 15ನೇ ತಾರೀಕು ದಾಟ್ಬಿಡ್ತು ಅಂತಂದ್ರೆ ಒಂದು ಸಿಕ್ ಲೀವ್ ಹಾಕ್ಬಿಟ್ಟು ಮನೇಲಿ ಹೋಗಿ ಕೂತ್ಕೊಂಡ್ಬಿಡೋದು. ನಂಗೆ ಆಫೀಸಲ್ಲಿ ಹೋಗೋರ್ನೆಲ್ಲ ಎದುರ್ಸಕ್ಕಾಗಲ್ಲಪ್ಪ ದೇವರೇ, ಏನು ತಲೆ ತಿಂತಾರೆ ಇವರು ಅನ್ನೋ ಥರ. ಸೊ ಇಂಥದ್ದೆಲ್ಲ ಒಂದಿಷ್ಟು ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ದಯವಿಟ್ಟು ಇಲ್ಲಿ ದೇವತಾರಾಧನೆ, ಇಲ್ಲಿ ಮಾತು ಬಹಳ ಪ್ರಮುಖ. ಆದ್ರಿಂದ ನಿಮ್ಮ ಮಾತಲ್ಲಿ ನೀವೆಲ್ಲ ಕಂಟ್ರೋಲ್ ಮಾಡ್ಕೊಬೋದು. ಅದು ಉದ್ಯೋಗ ಇರ್ಬೋದು, ಪಿತ್ರಾರ್ಜಿತ ಆಸ್ತಿ ಇರಬಹುದು, ಯಾವುದೇ ರೀತಿಯಾದ ಸಮಸ್ಯೆ ಇರ್ಬೋದು, ನಿಮ್ಮ ಪಾರ್ಟ್ನರ್ ಜೊತೆಗಿನ ಸಮಸ್ಯೆ ಏನ್ ಬೇಕಾರಿರಲಿ, ನಿಮ್ಮ ಮಾತು ಅವ್ರನ್ನ ನಿಮ್ಮತ್ತ ಆಕರ್ಷಿಸಬೇಕು. ಇದು ಬಹಳ ಮುಖ್ಯ. ಅದರಿಂದ ಈ ವಿಡಿಯೋ ಎಂಡಲ್ಲಿ ನಿಮಗೆ ವಿಶೇಷವಾದ ಒಂದು ವಾಗೇಶ್ವರಿ ಮಂತ್ರವನ್ನು ಕೊಡ್ತೇನೆ. ಪ್ರತಿಯೊಬ್ಬ ಕರ್ಕಾಟಕ ರಾಶಿಯರು ಪ್ರತಿದಿನ ಅದನ್ನ ಶ್ರವಣ ಮಾಡಿ ಕೇಳಿಸ್ಕೊಳ್ಳಿ. ಒಂದು 10 ಸಲ 15 ಸಲ ಕೇಳಿಸ್ಕೊಳ್ಳಿ ಆ ಮಂತ್ರವನ್ನು, ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಾ ಇರಿ, ಖಂಡಿತ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ವಾಗೇಶ್ವರಿ ಹೋಮವನ್ನೇ ಫೆಬ್ರವರಿ 24ನೇ ತಾರೀಕೆ ಮಾಡ್ತಾ ಇದ್ದೇವೆ. ಹಾಗೂ ಆ ಹೋಮದಲ್ಲಿ ವಿಶೇಷವಾದ ಈ ಅರುಣಮಣಿಯನ್ನು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಧಾರಣೆ ಮಾಡ್ಕೊಳ್ಳಿ. ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಎಲ್ಲ ತಿಳಿಸ್ತೇನೆ. ಖಂಡಿತವಾಗಿ ಒಳ್ಳೇದಾಗಲಿ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಕರ್ಕಾಟಕ ರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಸ್ನೇಹ ಸಂಬಂಧಗಳು, ನಿಮ್ಮ ದಾಂಪತ್ಯ ಸಂಬಂಧಗಳು, ನಿಮ್ಮ ದೂರ ಪ್ರಯಾಣಗಳು, ಇದು ಮೂರು ಹೊಡೆತ ಕೊಡಲಿದೆ. ವಿದೇಶ ಪ್ರಯಾಣ ಅಂತೂ ಮಾಡಲೇಬೇಡಿ ಅಂತ ಹೇಳ್ತೀನಿ ಮಾರ್ಚ್ ತಿಂಗಳಲ್ಲಿ. ಅದನ್ನು ಹೊರತುಪಡಿಸಿ ಕರ್ಕಾಟಕ ರಾಶಿಯವರು ಹಲವಾರು ಬಿಸ್ನೆಸ್ ಟ್ರಿಪ್ಸ್ ಮಾಡಬೇಕಾಗಿರುತ್ತೆ, ಟ್ರಾವೆಲ್ ಮಾಡಬೇಕಾಗತ್ತೆ, ಎಲ್ಲ ಕಡೆ ಹೋಗಿ ಬರ್ಬೇಕಾಗತ್ತೆ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲಸಗಳು ಇರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಇಡೀ ಮಾರ್ಚ್ 1ನೇ ತಾರೀಕಿಂದ ಮಾರ್ಚ್ 31ರ ತನಕ ನಿಮಗೆ ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು, ದಯವಿಟ್ಟು ನೀವು ಈ ವಿಚಾರಗಳಲ್ಲಿ ಎಚ್ಚರಿಕೆ ಇರಿ. ಒಂದು ದಾಂಪತ್ಯ, ಗಂಡ ಹೆಂಡತಿ ದಾಂಪತ್ಯ ಬಹಳ ಹಾಳಾಗುವ ಜಗಳ, ಮನಸ್ತಾಪಗಳು, ಬಿಸಿ ತುಪ್ಪ ಏನೇನೋ ಆಗೋ ಸಾಧ್ಯತೆ ಇದೆ. ಎರಡನೇದು ಪಾರ್ಟ್ನರ್ಶಿಪ್, ಫ್ರೆಂಡ್ಶಿಪ್. ನಿಮ್ಮ ತುಂಬ ಕ್ಲೋಸ್ ಫ್ರೆಂಡ್ಸ್ ಜೊತೆಗೇನೆ ನೀವು 15 ತಾರೀಕು ನಂತರ ಮಾತಾಡೋದಿಲ್ಲ, ಅವ್ರ ಸವಾಸನೆ ಬೇಡ ಅನ್ನೋ ಅಷ್ಟು ಬೇಸರ ಆಗ್ಬಿಡುತ್ತೆ ನಿಮಗೆ. ಏನಾಯ್ತಪ್ಪ ಅಂದ್ರೆ ಏನಿಲ್ಲ, ಏನೋ ಒಂದು ಚಿಕ್ಕ ಡೆವಲಪ್ಮೆಂಟು, ಅದು ಎಲ್ಲಿಗೋ ಹೋಗ್ಬಿಡತ್ತೆ. ಸೊ ಆದ್ರಿಂದ ಫ್ರೆಂಡ್ಸ್ ಹತ್ರ ನನ್ ಕೇಳಿದ ಕೆಲವಿಷ್ಟು ಸಂದರ್ಭಗಳನ್ನು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಬೇರೆ ಬೇರೆ ಏನೋ ಕಾರಣ ಕೊಟ್ಬಿಟ್ಟು ದೂರ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ತೊಂದರೆ ಇಲ್ಲ. ಬಟ್ ಆಮೇಲೆ ನಿಮ್ಮ ಸ್ನೇಹಿತರಾಗಿರ್ಲಿ, ನಿಮ್ಮ ಲೈಫ್ ಪಾರ್ಟ್ನರ್, ನಿಮ್ಮ ಬಾಳ ಸಂಗಾತಿ ಆಗಿರಲಿ, ಅಥವಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರಲಿ, ಯಾರೇ ಆಗಲಿ ಏನಾದ್ರು ಒಂದು ಮಾತು ಹೇಳಿದ್ರೆ ಅದನ್ನು ತೀರಾ ಸೀರಿಯಸ್ ಆಗಿ ತಗೊಳಕ್ ಹೋಗಬೇಡಿ. ಏನೋ ಕೆಲವಿಷ್ಟು ಕೆಟ್ಟ ಸಂದರ್ಭಗಳಿಂದ ಈ ಮಾತು ಹೇಳಿದ್ರು ಅಂತ ಅನ್ಕೊಂಡು ಅಹಂಗೆ ಹೊಡೆತ ಕೊಡುವಷ್ಟು ನನಗೆ ಹಿಂಗೆ ಮಾತಾಡೋಕ್ಕಾಗ್ಬಿಟ್ಟ ನೀನು ಅನ್ನೋ ಅಷ್ಟೆಲ್ಲ ಡೀಪಾಗಿ ತಗೊಳ್ಬೇಡಿ ಅದನ್ನ.
ಪಾಸಿಂಗ್ ಹೌದಾ ಆಯ್ತು ಇಷ್ಟೆಲ್ಲ ಹೇಳ್ದೆ ತಾನೆ ಬಿಡು. ಯಾಕೆಂದ್ರೆ ಏಪ್ರಿಲಲ್ಲೂ ಅವ್ರು ಅದೇ ಥರ ಮಾತಾಡಿದ್ರೆ ಮಾತ್ರ ಅದನ್ನು ಸೀರಿಯಸ್ ತಗೊಳ್ಳಿ. ಮಾರ್ಚ್ ತಿಂಗಳವ್ರು ಹಂಗೆ ಮಾತಾಡೋದನ್ನ ಸೀರಿಯಸ್ ತಗೊಳಕ್ ಹೋಗ್ಬೇಡಿ, ಆಯ್ತಲ್ಲ? ಬಹಳ ಸಮಸ್ಯೆ ಆಗ್ಬಿಡುತ್ತದು. ಸೊ ಆದ್ರಿಂದ ತಂದೆಯವರ ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಗಮನ ಹರಿಸ್ಬೇಕು. 15ನೇ ತಾರೀಕು ನಂತರ ನಿಮಗೆ ತಂದೆಯವರ ಆರೋಗ್ಯ, 14ನೇ ತಾರೀಕು ನಂತರನೇ ತಂದೆಯವರ ಆರೋಗ್ಯ ಹಾಳಾಗುವ ಸಾಧ್ಯತೆಯೂ ಇರ್ತದೆ ಕರ್ಕಾಟಕ ರಾಶಿಯವರಿಗೆ. ಅಥವಾ ತಂದೆಯವರ ಜೊತೆ ಮನಸ್ತಾಪಗಳು ಇದೆಲ್ಲ ಆಗುವ ಸಾಧ್ಯತೆಗಳಿರುತ್ತೆ. ಇದೆಲ್ಲ ಒಟ್ರಾಸಿ ನೋಡಿದಾಗ ಆ ಶನಿ ಕುಜನಿಗೆ ಒಂದು ವಿಶೇಷ ಆರಾಧನೆ, 14ನೇ ತಾರೀಕು ನಂತರ ರವಿಗೆ ವಿಶೇಷವಾದ ಆರಾಧನೆ, ಇದೆಲ್ಲವೂ ಸಹ ನಿಮಗೆ ಅವಶ್ಯಕತೆ ಕಾಣ್ತಾ ಇರ್ತದೆ. ಇದೆಲ್ಲದಕ್ಕೂ ಬೆಸ್ಟ್ ಏನಪ್ಪ ಅಂದ್ರೆ ಒಂದು ದೊಡ್ಡ ವಿಶೇಷವಾದಂಥ ಇಡೀ ಮಾರ್ಚ್ ತಿಂಗಳ ಸಮಸ್ಯೆಗಳ ಪರಿಹಾರಕ್ಕೆ ವಿಶೇಷ ಪರಿಹಾರ ಏನಪ್ಪ ಸಮಸ್ಯೆಗಳ ಪರಿಹಾರಕ್ಕೆ ಅಂತಂದ್ರೆ, ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ 8 ವಿಧ, 8 ಟೈಪ್ಸ್, 8 ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ 8 ವಿಧದ ದ್ರವ್ಯಗಳು ಅಂದ್ರೆ 8 ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ 8 ವಿಧದ ದೋಷಗಳಿಗೆ 8 ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತಿ ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ. ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು? ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲ್ಲಾಗಿರ್ಲಿ, ಹಠ ಮಾಡೇ ಬರ್ತೀರ. ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತೀರಲ್ಲ ನೀವು ಅಂತ. ಸೊ ನಿಮ್ಮ ಮಾತು ನಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರೋ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ. ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ 24 ಫೆಬ್ರವರಿ 24ನೇ ತಾರೀಕು ಲೈವ್ ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳ್ಳೋಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ? ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ.
ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನು ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದ ಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವ ಸ್ವಿದಸ್ಯಾಃ ಪರಮಂ ಜಗಾಮ. ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ. ಸಾ ನೋ ಮಂದ್ರೇಶಮೂರ್ಜಂ ದುಹಾನಾ ಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.